ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಡಿಸೆಂಬರ್ 13, ಅಂದ್ರೆ ನನ್ನ ಮಗಳ ಬರ್ತಡೇ ವ್ಲಾಗ್ ಆಗಿರುತ್ತೆ. ಸೊ ನನ್ನ ಫ್ಯಾಮಿಲಿ ವಿಶಸ್ ಜೊತೆ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಯಾಪಿ ಬರ್ಡೇ ದಿಯಾ.
ಹುಟ್ಟು ಹಬ್ಬದ ಶುಭಾಶಯಗಳು ದಿಯಾ. ನಗುತ್ತಾ ನಗುತ್ತಾ ಸಂತೋಷವಾಗಿ ಆನಂದವಾಗಿ ನಮ್ಮ ಮನೇಲಿರು ಮಗ್ನೆ.
ಹ್ಯಾಪಿ ಬರ್ಡೇ ಚಿನ್ನಿ, ಖುಷಿ ಖುಷಿಯಾಗಿರು ಯಾವಾಗ್ಲೂ. I wish you all the best to your future. ಚಿಚ್ಚಿ ಯಾವಾಗಲೂ ನಿನ್ನ ಜೊತೆ ಇರ್ತಾಳೆ. ಚೆನ್ನಾಗಿ ಓದು. I will be always there for you. Once again, wish you many more happy returns of today, Chinni. Bye.
Happy birthday, Chinni.
Hi Dia, happy birthday. Wish you many more happy returns of the day. God bless you. Always be happy. We love you. Happy birthday, Dia.
Hi Diyama, wish you happy birthday.
Hi Di, wish you happy birthday, Diya.
Chinni, wish you many more happy returns of the day. ನಮ್ಮ ಮನೆ ಮಹಾಲಕ್ಷ್ಮಿ ನೀನು. ಹ್ಯಾಪಿ ಬರ್ಡೇ ಎಲ್ಲರೂ ಹೇಳ್ರಪ್ಪ ಒಂದ್ಸತಿ please. Birthday to you, happy birthday to you, happy birthday to you me, may God bless you.
Hi Diya, ಹುಟ್ಟುಹಬ್ಬದ ಶುಭಾಶಯಗಳು.
Hi Diya, wish happy birthday, God bless you. ನೀನೇನಮ್ಮ?
Hi Diya, ಹುಟ್ಟು ಹಬ್ಬದ ಶುಭಾಶಯಗಳು. 100 ವರ್ಷ ಚೆನ್ನಾಗಿ ನೀನು ಸುಖವಾಗಿ ಬಾಳು ಮಗಳೇ. ಆಯುಸು ಆರೋಗ್ಯ ಕೊಡಲಿ ಎಂದು ಹಾರೈಸುವೆ ನಿನ್ನ ದೊಡ್ಡಮ್ಮ.
ಹುಟ್ಟುಹಬ್ಬದ ಶುಭಾಶಯಗಳು ದಿಯಾ. ಆರೋಗ್ಯ ಭಾಗ್ಯ ಕೊಟ್ಟು ದೇವರು ಕಾಪಾಡಲಿ ದಿಯಾ.
ದಿಯಾ, ಹುಟ್ಟುಹಬ್ಬದ ಶುಭಾಶಯಗಳು.
Hi Diya, happy birthday.
Happy birthday ನಮಸ್ತೆ.
ಇಲ್ಲ ನೋಡು ಚಿನ್ನಿ, ಯಾರು ನಿಂಗೆ ಯಾರು ಕೊಟ್ಟಿದ್ದು ಹೇಳೋದು? ಯಾರು ಕೊಟ್ಟಿದ್ದು ಹೇಳು.
ನೀವು ಆರಾಮಾಗಿ ಹೋಗ್ಬೋದು ಎಲೆಕ್ಟ್ರಾನಿಕ್ ಸಿಟಿಗೆ.
ತೆಗಿಲ್ಲ ನಿನ್ನ.
ಅಲ್ಲಿಂದ.
ಬಾ, ಅವಳ ಜೊತೆ ಫೋಟೋ.
ಬೆಳಗ್ಗೆನೆ ನಮ್ಮ ರಿಲೇಷನ್ ಒಬ್ಳು ಹುಡುಗಿ ಬಂದಿದ್ಲು. ನನ್ನ ಮಗಳಿಗೆ ವಿಶಸ್ ಮಾಡಿ ಅವಳಿಗೆ ಗಿಫ್ಟ್ಸ್ ಎಲ್ಲ ಕೊಟ್ಟು ಹೋದ್ರು. ಅವರು ಫೇಸ್ ರಿವೀಲ್ ಮಾಡಬೇಡಿ ಅಂತ ಹೇಳಿದ್ರು. ಸೊ ನನ್ನ ಹಂಗಾಗಿ ಅವ್ರ ಫೇಸ್ನ ಹಾಕ್ತಾ ಇಲ್ಲ ನಾನು. ನೆಕ್ಸ್ಟ್ ನಮ್ಮಮ್ಮ ಧನಿಯಾ ಪೌಡರ್ನ ಮನೇಲೇ ಮಾಡ್ಕೊಳೋಣ ಅಂತ ಹೇಳಿ ಮಾಡ್ಕೊಂಡ್ರು. ನಾನ್ ವೆಜ್ಜಿಗೆ ಬೇಕಾಗುತ್ತೆ ಅಲ್ವಾ? ಅಂಗಡಿಯಿಂದ ತಂದ್ರೆ ಅದೇನೋ ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿ ಬರುತ್ತೆ, ಚೆನ್ನಾಗಿ ಅನ್ಸಲ್ಲ. ಸೊ ಹಂಗಾಗಿ ಇದೊಂದು ಶೋ ಪ್ಲಾಂಟ್ ಅಂತ ಅನ್ಬೋದು. ಒಂದ್ ದೊಡ್ಡ ಮರ ಇದೆ ಅಲ್ಲಿ ನಮ್ಮ ಮನೆ ಹತ್ರ. ನಮ್ಮಮ್ಮ ಏನಾದ್ರು ಡೆಕೋರೇಷನ್ ಮಾಡ್ತೀವಿ ನೋಡು ಈ ಪ್ಲಾಂಟ್ ಅಲ್ಲಿ ಅಂತ ಅನ್ಬಿಟ್ಟು ತಗೊಂಬಂದಿದ್ರು ಹೂವನ. ಒಂಥರ ಲ್ಯಾವೆಂಡರ್ ತರ ಇತ್ತು ನನಗೆ ಫಸ್ಟ್ ನೋಡಿದ ತಕ್ಷಣ. ಇವಳು ನನ್ನ ಫ್ರೆಂಡ್ ಇಂಚರ ಅಂತ ಹೇಳಿ, ನೀವು ನನ್ನ ಹಿಂದಿನ ಬ್ಲಾಗ್ಸ್ ಅಲ್ಲಿ ನೋಡಿರ್ತೀರಾ ಇವಳನ್ನ. ತುಂಬಾ ತುಂಬಾ ಹೆಲ್ಪ್ ಮಾಡಿದ್ಲು ನನ್ಗೆ ಅವತ್ತಿನ ದಿವಸ ಬಂದು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಾನು ಒಬ್ಳೇ ಎಲ್ಲಾನು ಹೆಂಗಪ್ಪ ಮಾಡೋದು ಅಂತ ಅನ್ಕೊಂತಾ ಇದ್ದೆ. ಬಟ್ ಇವಳು ಬಂದಿದ್ದು ನಂಗೆ ಎಷ್ಟು ಹೆಲ್ಪ್ಫುಲ್ ಆಯ್ತು ಅಂತಂದ್ರೆ, ಅವಳಾಗ ಅವಳೇ ಬಾಯ್ ಬಿಟ್ಟು ಕೇಳಿದ್ಲು, ಅಕ್ಕ ನಾನು ಏನಾದ್ರು ಹೆಲ್ಪ್ ಮಾಡ್ತೀನಿ, ಏನಾದ್ರು ಇದ್ರೆ ಹೇಳಿ ಅಂತ ಅನ್ಬಿಟ್ಟು. ನಾನು ಅಡ್ಗೆ ಮಾಡ್ಬೇಕು ಕಣೆ ಅಂತಂದೆ. ಅವಳು ಹೇಳಿದ್ ಒಂದೇ ಮಾತಿಗೆ ಪಾಪ ಅಷ್ಟು ದೂರದಿಂದ ಬಂದು ಅವಳ ಕೆಲ್ಸ ಕಾರ್ಯಗಳನ್ನೆಲ್ಲ ಬಿಟ್ಟು ನನ್ಗೆ ಹೆಲ್ಪ್ ಮಾಡಿದ್ಲು.
ಎರಡು. ಮೆಂತ್ಯ ಒಂದ್ ಸಾಕು ಬಿಡಕ್ಕ, ಸಾಕು. ಕಸೂರಿ ಮೆಂತ್ಯ ಒಂದು ಸಿಗ್ಬೇಕು. ಇದೆ ಕಬಾಬ್ ಪೌಡ್ರು, ಮೊಟ್ಟೆ.
ಇದು ಎವರ್ ಯೂತ್ ಅವ್ರದ್ದು ಟ್ಯಾನ್ ಪ್ಯಾಕು. ನಾನು ಫಸ್ಟ್ ಟೈಮ್ ಯೂಸ್ ಮಾಡಿದೆ, ತುಂಬ ಟ್ಯಾನ್ ಆಗಿದ್ದೆ ಅಂತ ಹೇಳಿ. ಓಕೆ ಓಕೆ ಅಂತ ಅನ್ನಿಸ್ತು ನಂಗೆ, ಅಷ್ಟೊಂದು ಎಫೆಕ್ಟಿವ್ ಅಂತ ಅನ್ನಿಸ್ಲಿಲ್ಲ. ಬಟ್ ಇನ್ಸ್ಟಂಟ್ ಆಗಿ ಈ ರೀತಿ ಪಾರ್ಲರ್ಗೆ ಹೋಗೋಕ್ಕಾಗದೇ ಇರೋರು ಈ ರೀತಿ ಟ್ಯಾನ್ ಪ್ಯಾಕ್ಸು ಎಲ್ಲ ಸಿಗುತ್ತೆ, ಯೂಸ್ ಮಾಡ್ಕೊಳ್ಬೋದು. ನಾವು ಮನೆಗೆ ಬಂದ್ವಿ, ಸ್ವಲ್ಪ ಐಟಮ್ಸ್ ಎಲ್ಲ ತಗೊಂಡು. ಪಾಪ ಎಷ್ಟು ಹೆಲ್ಪ್ ಮಾಡಿದ್ಲು ಅಂದರೆ ನಾನು ಇವಳಿಗೆ ಎಷ್ಟು thanks ಹೇಳೋಕ್ಕೂ ಸಾಲದು ನನಗೆ. ಒಂದ್ ಕಡೆ ಮಕ್ಕಳು, ಇನ್ನೊಂದ್ ಕಡೆ ನಾನು ಡೆಕೋರೇಷನ್ ಮಾಡಬೇಕಾಗಿತ್ತು. ಸಿಂಪಲ್ ಆಗೇ ಮಾಡಿದ್ದು, ಬಟ್ ಆದ್ರೂನು ಇರುತ್ತೆ ಅಲ್ವಾ ಕೆಲಸ. ಇವಾಗ ನಾವು ಅದು ಒಂದ್ ಸ್ವಲ್ಪ ಫ್ರೆಂಡ್ಸು ಫ್ಯಾಮಿಲಿ ಅವ್ರನ್ನೆಲ್ಲ ಕರೆದಿದ್ದೆ ನಾನು, ಇನ್ವೈಟ್ ಮಾಡಿದ್ದೆ. ಸೊ ಹಾಗಾಗಿ ನಾವು ಸ್ಟಾರ್ಟ್ ಮಾಡೋ ಹೊತ್ತಿಗೆ ಅಡುಗೆ ಎಲ್ಲ 4 ಗಂಟೆ 4:30 ಆಗೋಯ್ತು. ಈ ಕಡೆ ಏನು ಡೆಕೋರೇಷನ್ಸ್ ಎಲ್ಲ ಮಾಡೇ ಇರಲ್ಲ, ನನಗೆ ಟೆನ್ಷನ್ ಆಗೋಗ್ತು, ಏನಪ್ಪ ಎಲ್ಲಾರನ್ನೂ ಕರೆದ್ಬಿಟ್ಟಿದೀನಿ, ಇನ್ನ ಏನು ಕೆಲಸಗಳಾಗಿಲ್ಲ ಅಂತ ಹೇಳಿ. ಇದು ಎಲ್ಲ ಪಾತ್ರೆ ಎಲ್ಲ ಇಳಿಸ್ಕೊತಾ ಇದ್ರು ನಮ್ಮಮ್ಮ ಬಿರಿಯಾನಿಗೆ ಅಂತ ಹೇಳಿ.
ಯಾವುದು? ಈ ದಾರನೇ ಬೆಸ್ಟು, ನೀಟಾಗಿ ಹಾಕಟ್ಬೋದು.
ಆಮೇಲೆ ನಮ್ಮಪ್ಪ ಒಂದು 8.5 ಕೆಜಿ ಚಿಕನ್ ಏನೋ ತಂದಿದ್ರು. ಸ್ವಲ್ಪ ಜಾಸ್ತಿ ಜನಕ್ಕೆ ಹೇಳಿದ್ದೆ ನಾನು. ಸೊ ಹಂಗಾಗಿ ಎಲ್ಲಾನು ಎತ್ತಿ ವಾಶ್ ಮಾಡ್ಕೋತಾ ಇದ್ವಿ. ಈ ಕಡೆ ಬಲೂನ್ಸ್ ಎಲ್ಲ ಸ್ವಲ್ಪ ನಮ್ಮ ಪಕ್ಕದ ಮನೆಯವರು, ನನ್ನ ಚಿನ್ನಿ ಅಗಸ್ತ್ಯ ಅಗಸ್ತ್ಯ ಅಂತಾಳಲ್ಲ, ಅವ್ರ ಅಮ್ಮ ಬಂದು ಹೆಲ್ಪ್ ಮಾಡಿದ್ರು. ಸ್ವಲ್ಪ ಅವ್ರು ಹೆಲ್ಪ್ ಮಾಡಿದ್ರು. ಆಮೇಲೆ ನನ್ನ ಕೋ ಸಿಸ್ಟರ್ ಜೀವಿತಾ ಅಂತ ಹೇಳಿ ಅವರು ಬಂದು ಸ್ವಲ್ಪ ಡೆಕೋರೇಷನ್ಗೆಲ್ಲ ಹೆಲ್ಪ್ ಮಾಡಿದ್ರು ಸಂಜೆ ಟೈಮಿಗೆ. ಹಂಗೆ ಎಲ್ಲ ಮ್ಯಾನೇಜ್ ಆಯಿತು. ತುಂಬ ಖುಷಿ ಆಯಿತು ನನಗೆ. ಆ ಟೈಮಿಗೆ ನನಗೆ ಎಲ್ಲರೂ ಬಂದು ಹೆಲ್ಪ್ ಮಾಡಿದ್ರು. ನನ್ನ ತಮ್ಮನೂ ಬಂದ, ನನ್ನ ತಂಗಿ ಬಂದರು, ಎಲ್ಲರೂ ಬಂದರು. ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ನನಗೆ. ಅದೇನೋ ಅಂತಾರೆ ನೋಡಿ, "Friend in need is a friend in a deed" ಅಂತ ಹೇಳಿ. ಆಮೇಲೆ ಫ್ಯಾಮಿಲಿಯವರು ಸ್ವಲ್ಪ ಹಾಗೆ ಬಂದು ಎಲ್ಲ ಸಪೋರ್ಟ್ ಮಾಡಿದ್ರು ನನಗೆ. ಎಲ್ಲ ಹಚ್ಚಿಟ್ಕೊಂಡು ಒಂದ್ ಕಡೆ ಎಲ್ಲ ಸಾರ್ಟ್ ಔಟ್ ಮಾಡ್ಕೊತಾ ಇದ್ವಿ. ಹಂಗೆ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಚಿನ್ನಿ ಬರ್ತಡೇ ಹಂಗೆ ಟೈಮು ಟಕ್ಕಂತ ಹೊರಟೋಯ್ತು. ಆಮೇಲೆ ಈ ರೀತಿ ಬಲೂನ್ಸ್ನ ಮನೇಲೆ ನಾವು ಸಿಂಪಲ್ ಆಗಿ ಯಾವ ರೀತಿ ಡೆಕೋರೇಷನ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಇದೆಲ್ಲ ನಾವು ನೋಡಿ ಈ ರೀತಿ ಡೆಕೋರೇಷನ್ ಮಾಡಿದ್ವಿ. ಫೈನಲಿ ಸಿಂಪಲ್ ಆಗಿ ಮಾಡಿದ್ವಿ ಅಂತ, ಗ್ರ್ಯಾಂಡ್ ಅಂತ ಏನು ಅನಿಸ್ಲಿಲ್ಲ ನಮ್ಗೆ. ಈ ರೀತಿನೇ ಬೇಕಿತ್ತು. ಅದನ್ನೆಲ್ಲ ನಾನು ಯಾವ ರೀತಿ ಮಾಡಿದೆ ಅಂತ ನಿಮಗೆ ಬೇಕು ಅನ್ನೋದಾದ್ರೆ ನನಗೆ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿ ನೀಟಾಗಿ ಒಂದು ಹಾಫ್ ಆನ್ ಅವರಲ್ಲೆಲ್ಲ ಮುಗಿಸ್ಬಿಡ್ಬೋದು. ಆಮೇಲೆ ನೋಡಿ, ಈ ಕಡೆ ನನ್ನ ಫ್ರೆಂಡು ಬಿರಿಯಾನಿಗೆ ರೆಡಿ ಮಾಡ್ಕೊತಾ ಇದ್ಲು. ಫುಲ್ ಬಿರಿಯಾನಿ ಎಲ್ಲ ಇವಳೇ ಮಾಡಿದ್ದು. ಎಲ್ಲ ಕ್ರೆಡಿಟ್ಸ್ ಅವಳಿಗೇನೆ. ಸುಮಾರು ಜನ, ಸುಮಾರಲ್ಲ, ಎಲ್ರೂನು ಬಿರಿಯಾನಿ ತುಂಬಾ ಚೆನ್ನಾಗಾಗಿತ್ತು ಅಂತ ಎಲ್ಲ ಅಪ್ರಿಷಿಯೇಟ್ ಮಾಡಿದ್ರು ಅವಳನ್ನ.
ಎಲ್ಲನೂ ಹಾಕಬೇಕು. ಅದು ಬೇಡ ಬೇಡ ಬೇಡ, ಖಾರ ಆಯ್ತು ಸುಮ್ಮನೆ. ಈ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಇದು ಮಾಡ್ಕೊಂಡು.
ಮುರ್ದಾಕ್ಬಿಡು. ಅಲ್ಲಿ ನಿಂಚೋ ಚಿನ್ನಿ, ಫೋಟೋ ತೆಗಿತೀನಿ. ಚಿನ್ನಿ, ಬಾಯ್ಲೆ.
ತೆಗೆದಾಕಿರೋದು ನಮ್ಮ ಯಾಕೆ ಇದು ಹಾಕ್ಸ್ಕೊ.
ಇರು ಇರು, ಈ ಲೈಟ್ ಹಾಕ್ತೀನಿ.
ಲೈಟ್ಸ್ ಎಲ್ಲ ಇರಲಿ. ಆ ಕೂದಲಿದೆಯಲ್ಲ ಒಂದು ಎರಡನೇ ಕ್ಲಾಸ್.
ಪುಟ್ಟ ಕಡೆ ಮಗು. ಬಾಯಿಲಿ ಹಾಕ್ತೀನಿ ಬಾ.
ಅವ್ನ್ದು ಯಾವಾಗಲೂ ಕುಕ್ಕಿಂಗ್ ನೋಡ್ದಾ?
ಅಮೃತ.
ಯಾರು ಗೊತ್ತಾ ಆಂಟಿ ನಿಂಗೆ? ಹಾ, ಗೊತ್ತಾ?
ಯಾರು ಮದಿಯ?
ಮೌಲ್ಯ.
ನಿಮ್ನು ಮಾಡ್ಲಾ?
ಬೇಡ. ಹಾ, ಬರ್ತಾವ್ರಾ? ಬರ್ತಾವ್ರಾ? ಹಾ, ತೀಟೆನಾ?
ಫೋಟೋ ತಗೋತಾರೆ.
ಬಾರೋ ಇಲ್ಲಿ.
ದಿಯಾ, ಫೋಟೋ ತೆಗೆಸ್ಕೋ.
ಗುಂಡನ್ ತೆಗಿಯಂಗಿಲ್ಲ ನಾನು ಅದಕ್ಕೆ.
ಹೋಗ್ ಆ ಕಡೆ, ಆ ಕಡೆ ಹಿಂದೆಗಡೆ ನಿಂತ್ಕೋ, ಹಿಂದೆಗಡೆ ನಿಂತ್ಕೋ.
ನಡಿ ನಡಿ, ಆ ಕಡೆ ಚಿನ್ನಿ, ಆ ಕಡೆ ನಡಿ. ಅಲ್ಲಿ ನಿಂಚೋಳಮ್ಮ, ನಿಂದೆ ಬರ್ತಾಳೆ. ನಾನ್ ಕಟ್ ಮಾಡ್ಲಾ? ಹಾ, ಸರಿ ಬಾ. ಬೇಡ ಅಂತವಳೆ.
ಸ್ಮೈಲ್ ಮಾಡ, ಸ್ಮೈಲ್ ಮಾಡ, ಸ್ಮೈಲ್ ಮಾಡ.
ಎಂಟು
ಇರೋ ಒಂದು ನಿಮಿಷ, ಕೇಕ್ ಕಟ್ ಮಾಡ್ತಾ ಇದೀವಿ, ಮಾಡ್ತೀನಿ.
ಅಮ್ಮಮ್ಮ ಕರಿ ಫಸ್ಟ್, ಅಮ್ಮಮ್ಮ ಕರಿ.
ಹೋಗ್ರಿ ಹೋಗ್ರಿ.
ಕೇಕ್ ಕಟ್ ಮಾಡೋ ಟೈಮಲ್ಲಿ ಸ್ವಲ್ಪ ಎಮೋಷ್ನಲ್ ಆದೆ, ಬಟ್ ಎಲ್ರ ಮುಂದೆ ಅಳ್ಬಾರ್ದು ಅಂತ ಹೇಳಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡೆ ನಾನು. ಬಟ್ ನನ್ನ ಮಗಳು ಖುಷಿ ಆದ್ಲು ಸಿಕ್ಕಾಪಟ್ಟೆ. ಆ ಖುಷಿ ಮುಂದೆ ನಂಗೂ ಖುಷಿ ಆಗೋಯ್ತು ನಿಜವಾಗ್ಲು. ಏನಿಲ್ಲ, ಸಿಂಪಲ್ ಇಷ್ಟೇ ಸೆಲೆಬ್ರೇಷನ್. ಮಕ್ಕಳು ಖುಷಿಗೋಸ್ಕರ ಇಷ್ಟು ಮಾಡಿಲ್ಲ ಅಂತಂದ್ರೆ ನಮ್ಗೆ ಅಪ್ಪ ಅಮ್ಮ ಆಗಿ ನಾವು ಏನಕ್ಕೆ ಪ್ರಯೋಜನ ಬರ್ತೀವಿ ಹೇಳಿ ಅಲ್ವಾ? ನಂಗೆ ನನ್ನ ಮಗಳು ಖುಷಿ ಆದ್ಲು ಆ್ಯಂಡ್ ನನ್ನ ಹಸ್ಬೆಂಡು ಕೂಡ ತುಂಬಾ ಖುಷಿ ಆಗಿರ್ತಾರೆ ಇದನ್ನೆಲ್ಲ ನೋಡಿ. ಆ್ಯಂಡ್ ನನ್ ಒಬ್ರು ಮೂರ್ ಜನ ಫ್ರೆಂಡ್ಸ್ನ ಇನ್ವೈಟ್ ಮಾಡಿದ್ದೆ. ಅವ್ರು ಬಂದಿದ್ದು ನಂಗೆ ತುಂಬಾ ಖುಷಿ ಆಯ್ತು. ಇಬ್ರು ಫೇಸ್ನ ನಾನು ರಿವೀಲ್ ಮಾಡಂಗಿಲ್ಲ. ಸೊ ತುಂಬಾ thanks ನೀವು ಬಂದಿದ್ದಕ್ಕೆ. ಅಂಡ್ ಗಿಫ್ಟ್ಸ್ ಕೂಡ ಕೊಟ್ಟಿದ್ದೀರಾ, ತುಂಬಾ ತುಂಬಾ ಖುಷಿ ಆಯ್ತು ನನ್ಗೆ.
ಮಾಡೋಣ.
ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ ನಂಗೆ.
ಯಾರು ನೋಡ್ಬೇಕು ಬಿಡಲೇ ನಿನ್ನ.
ಯೂಟ್ಯೂಬ್ ಹಾಕ್ತೀನಿ.
ನೋಡಿ, ಎಲ್ಲ ಕ್ರೆಡಿಟ್ಸ್ ಅವಳಿಗೆ ಬಿರಿಯಾನಿ ಮಾಡಿರೋದು.
ಗೀತಾನ?
ಅಲ್ಲ ಅಲ್ಲ, ಇಂಚಾರ.
ನೋಡ್ಲಿ, ನಾನು ಫಸ್ಟ್ ಗೀತಾನೆ ಅನ್ಕೊಂಡೆ.
ಕಾಣಿಸ್ತಾ ಇಲ್ಲ ನೀವು.
ಅಲ್ಲಿ ಅಕ್ಕನ್ ಕೊಡು, ಅಕ್ಕ ಅಕ್ಕ. ಅಲ್ಲಿ ಅಕ್ಕನ್ ಕೊಡು, ಮಕ್ಕಳು ಒಂದು ಅಕ್ಕನ್ ಕೊಡು, ಅಕ್ಕನ್ ಕೊಡು, ಕೊಡು. ತಗೊಂಬರ್ತಾರೆ.
ಯಾಕೋ ಕೈ? ಹಾಯ್, ಹೋಗತ್ತ. ಅವಳೆ ಬೆಳಗ್ಗೆಯಿಂದ ಹಂಗೆ ಹೇಳ್ತಾವಳು ಕಣೋ, ಫೋನ್ ಮಾಡ್ದವ್ರಿಗೆಲ್ಲ ಹಂಗೆ ಹೇಳ್ತಾವಳೆ. ಚಿನಿ ಕೊಡ್ಬೇಕಯ್ಯ, ಅದನ್ನ ಕಿತ್ಕೊಡ ಅವಳಿಗೆ, ನಿನ್ ಮಗಳಿಗೆ.
ಕ್ಯಾಶ್ ಕೊಡವ, ಬಾಲ್ ಕೊಡವ ಪಾಪುಗೆ.
ನಾನು ಎತ್ಕೊಂಡು ಹೋಗ್ತೀನಿ ವೇದಾಂತ್ಗೆ.
ಇಲ್ಲಿ ನೋಡಿ, ಇಲ್ಲಿ ಇವನು ಅಡುಗೆ ಎಲ್ಲ ಇವಳ್ದೆ.
ನಮ್ದೆಲ್ಲ.
ಬಾಯ್. ಇವಳೊಬ್ಳು. ಹುಷಾರಾಗಿ ಹೋಗ್ರಿ ಅನ್ನು, ನಿಧಾನಕ್ಕೆ ಹೋಗ್ರಿ. ನೋಡಿ ಇಲ್ಲಿ ಚಿನ್ನಿ ಅಪ್ಪ ಊಟ ಮಾಡ್ಸೋದ್ ಇವ್ರೇ ಅಪ್ಪ ಯಾವಾಗ್ಲೂ ಚಿನ್ನಿಗೆ.
ಪೃಥ್ವಿಯಪ್ಪ ನೋಡಲೇ.
ದೊಡ್ಡಪ್ಪನ್ ಕರಿ ಅಂತಾಳೆ ಊಟ ಮಾಡ್ಸಕ್ಕೆ.
ಯಾವ ಅಲ್ಲಿ ಒಂದ್ ತಿಂಗಳಿಂದ ಫ್ರೀನೇ ಇಲ್ಲ ಕಳ್ಳ. ಅಲ್ಲಿ ಟೂರು, ಇಲ್ಲಿ ಟೂರು, ಆ ಊರು, ಈ ಊರು.
ಯಾರದು? ಏನಂದ್ಲು ಗೊತ್ತಾ? ಬರ್ತಡೇಗೆ ಯಾರನ್ನ ಕರಿಯೋಣ ಅಂದಿದ್ಕೆ ಒಂದ್ ತಿಂಗ್ಳು ಮುಂಚೆನೆ ಏನಂದ್ಲು ಕೇಳು. ತೇಜ, ಪೃಥ್ವಿ, ಪ್ರತಿಭಾ, ಪ್ರಣವಿ.
ಸ್ವಲ್ಪ ಮಾಡಿ ಊಟ ಮಾಡಿ. ಇಲ್ಲ ಆಂಟಿ, ಊಟ.
ಹೇಳಪ್ಪ.
ನನ್ನ ಮೊಮ್ಮಗಳಾದ ದಿಯಾ ಸಂದೀಪ್ ಅವ್ರಿಗೆ 3ನೇ ವರ್ಷದ ಹುಟ್ಟಿದ ಹಬ್ಬದ ಶುಭಾಶಯಗಳು ಕೋರುತ್ತೇನೆ. ಅವರ ತಾತ ಎಚ್ ಮೂರ್ತಿ ಅವಳಿಗೆ ವಿದ್ಯಾ, ಬುದ್ಧಿ, ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಆಯುಸ್, ಆರೋಗ್ಯ, ಐಶ್ವರ್ಯ, ವಿದ್ಯಾ, ಬುದ್ಧಿ ಕೊಟ್ಟು ಕಾಪಾಡಪ್ಪ ವಿನಾಯಕ ಮೂಷಿಕ ವಾಹನ. ಅವಳು ಒಳ್ಳೆ ವ್ಯಾಸಂಗ ಮಾಡಿ ಒಳ್ಳೆ ಹುದ್ದೆಗೆ ಹೋಗ್ಲಿ.
ನಿನ್ನ ಏನ್ ಓದಿಸ್ಬೇಕಂತ ಇದ್ಯಾ ಅವಳಿಗೆ? ಅವಳೇನ್ ಓದ್ಬೇಕು ಹೇಳು.
ಮಾಡಿಸು, IAS, IPS, KAS, ಜಿಲ್ಲಾಧಿಕಾರಿನ ಮಾಡಿಸು.
ಇನ್ನೇನ್ ಹೇಳ್ತೀಯ ಅವಳ ಬಗ್ಗೆ?
ಅವಳ ಬಗ್ಗೆ ಏನು, ಒಳ್ಳೆ ಹುಡುಗಿ.
ಒಳ್ಳೆ ಹುಡುಗಿ ಅಂತೆ ಚಿನ್ನಿ ನೀನು.
ಜೆಂಟ್ಲ್ಮನ್ ಅವಳು. ಗಲಾಟೆ ಮಾಡಿದ್ರು ಒಳ್ಳೆ ಮನಸ್ಸಿದೆ, ಒಳ್ಳೆ ಇದಿದೆ. ತಾತ ಅಜ್ಜಿನ ಎಲ್ಲಾರನ್ನು ಚೆನ್ನಾಗಿ ನೋಡ್ಕೋತಾಳೆ, ಎಲ್ಲಾರನ್ನು ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸ್ತಾಳೆ. ಅವಳು ಏನೇ ಗಲಾಟೆ ಮಾಡಿದ್ರು ಅವಳ ಮನಸ್ಸಲ್ಲಿ ಕಲ್ಮಶ ಇಲ್ಲ, ಅದೇ ಇಂಪಾರ್ಟೆಂಟ್. ಹಾಗೆ ಆಯುಷ ಆರೋಗ್ಯ ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ.
ಆಯ್ತಮ್ಮ.